ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮ್ಮ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಅವರ ಮಾರ್ಗದರ್ಶನದೊಂದಿಗೆ ಸಾಗಿ ನಮ್ಮ ಜೀವನದಲ್ಲಿ ನಾವು ಅಂಧಕಾರವನ್ನು ದೂರ ಮಾಡಿಕೊಂಡು ಬೆಳಕಿನೊಂದಿಗೆ ನಮ್ಮ ಪಯಣವನ್ನು ಶುರು ಮಾಡ್ತಾ ಇದ್ದೀವಿ. ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತೆ ಅನ್ನುವ ಹಾರೈಕೆಯೊಂದಿಗೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲರದ್ದು ಒಂದೇ ಪ್ರಶ್ನೆ, ನನ್ನ ಜೀವನದಲ್ಲಿ ಯಾಕೋ ಏನೋ ನಕಾರಾತ್ಮಕತೆ ಅನ್ನೋದು ಆವರಿಸಿದೆ. ನಮ್ಮ ಮನೆಯಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಬರ್ತಿದ್ದ ಹಾಗೆ ಜಗಳ ಆಗತ್ತೆ. ನಾವು ಗಂಡ ಹೆಂಡತಿ ಚೆನ್ನಾಗಿರ್ತೀವಿ, ಆದರೂ ಕೂಡ ಇಂತಹ ದಿನಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಸಣ್ಣ ಕಾರಣದಿಂದ ದೊಡ್ಡ ಜಗಳ ಆಗತ್ತೆ. ಇದರಿಂದ ಮನೆಯ ವಾತಾವರಣವೇ ಬದಲಾಗತ್ತೆ ಅಂತ ಕೆಲವರು ಹೇಳ್ತಾರೆ. ಹಾಗೆ ನಮ್ಮ ಮಕ್ಕಳಿಗೆ ಇಲ್ಲ ನಮಗೆ ಆಗಿರ್ಬೋದು ಒಂದು ರೀತಿಯ ಭಯ ಕಾಡುತ್ತೆ. ಈ ಸಂದರ್ಭದಲ್ಲಿ ಮೈಯೆಲ್ಲ ಆಯಾಸ ಅನಿಸುತ್ತೆ, ಏನೋ ಒಂಥರ ಭಾರ ಅನಿಸುತ್ತೆ, ಮನಸ್ಸು ಕೂಡ ತುಂಬ ನಕಾರಾತ್ಮಕತೆಯಿಂದ ತುಂಬಿರುತ್ತೆ. ಯಾರೋ ಏನೋ ನಮ್ಮ ಮೇಲೆ ಪ್ರಯೋಗ ಮಾಡಿದ್ದಾರೆ, ನಮ್ಮ ಮನೆಯ ಮೇಲೆ ಪ್ರಯೋಗ ಮಾಡಿದ್ದಾರೆ ಅಂತೇಳಿ ನಮಗೆ ಅನಿಸುತ್ತೆ ಅಂತೇಳಿ ಎಷ್ಟೋ ಜನ ಈಗಾಗಲೇ ಹೇಳಲಿಕ್ಕೆ ಶುರು ಮಾಡಿದ್ದೀರಾ. ಅಮಾವಾಸ್ಯೆ ಬರ್ತಾ ಇದೆ, ಅದಕ್ಕೋಸ್ಕರ ಕೆಲವೊಂದು ಸರಿ ಈ ರೀತಿ ಯಾವಾಗಲೂ ಆಗ್ತಾ ಇರುತ್ತಲ್ಲ, ಅದಕ್ಕೆ ಅವರಿಗೆ ಈ ಒತ್ತಡ ಕಾಡ್ತಾ ಇದೆ. ಹಾಗಾಗಿ ತುಂಬ ಜನದ ಪ್ರಶ್ನೆ ಇದೇ ಆಗಿದೆ ಈಗ ಒಂದೆರಡು ಮೂರು ದಿನದಿಂದ. ಹಾಗಾಗಿ ಈ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಆ ವಿಚಾರದ ಮೇಲೆ ಇವತ್ತು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಹಾಗೆ ನನ್ನ ಅಂಗಡಿಯಲ್ಲಿ ವ್ಯಾಪಾರ ಚೆನ್ನಾಗಾಗ್ತಾ ಇತ್ತು, ಇದ್ದಕ್ಕಿದ್ದ ಹಾಗೆ ವ್ಯಾಪಾರ ಆಗ್ತಾ ಇಲ್ಲ, ಕಡಿಮೆ ಆಗ್ತಾ ಇದೆ, ಮನಸ್ಸಲ್ಲಿ ನಿರಾಸೆ ಮೂಡಿದೆ, ಇದೇ ಪರಿಸ್ಥಿತಿಗಳು ಕೂಡ ಹದಗೆಡ್ತಾ ಇದ್ದಾವೆ ಅಂತ ಕೂಡ ಹೇಳ್ಕೊಳ್ತಾ ಇದ್ದೀರಾ. ಹಾಗೆ ಇಂತಹ ಸಮಯದಲ್ಲಿ ಆ ನಕಾರಾತ್ಮಕತೆ ಅನ್ನೋದು ಎಷ್ಟಾಗಿ ಕಾಡುತ್ತೆ ಅಂದರೆ ಇಂತಹ ಪರಿಸ್ಥಿತಿಗಳಲ್ಲಿ ಸತ್ತೋಗ್ಬಿಡೋಣ ಅಂತ ಹೇಳಿ ಕೂಡ ನನಗೆ ಅನ್ನಿಸ್ತಾ ಇದೆ ಅಂತ ಕೂಡ ಕೆಲವರು ಹೇಳ್ಕೊಂಡಿದ್ದೀರಾ ಸ್ನೇಹಿತರೆ. ಒಂದೊಂದು ಸಾರಿ ನಮ್ಮ ಮೇಲಾಗಿರ್ಬೋದು, ಇಲ್ಲ ನಾವು ವ್ಯಾಪಾರ ಮಾಡೋ ಸ್ಥಳದಲ್ಲಾಗಿರ್ಬೋದು, ಇಲ್ಲ ನಾವು ಮನೆ ಕಟ್ತಾ ಇದ್ದೀವಿ ಅಂದರೆ ಆ ಮನೆ ಮೇಲಾಗಿರ್ಬೋದು, ಕೆಲವರ ಕೆಟ್ಟ ದೃಷ್ಟಿ ಬಿದ್ದೇ ಬೀಳುತ್ತೆ ಸ್ನೇಹಿತರೆ. ಒಳ್ಳೇದಿದೆ ಅಂದಮೇಲೆ ಕೆಟ್ಟದು ಇದೆ ಅಲ್ವಾ? ಕಣ್ಣಿನ ದೃಷ್ಟಿಗೆ ಕಲ್ಲೇ ಸಿಡಿಯುತ್ತಂತೆ ಅಂದಮೇಲೆ ಕಣ್ಣಿನ ದೃಷ್ಟಿಗೆ ನಾವು ಮಾಡ್ತಾ ಇರೋ ವ್ಯಾಪಾರದಲ್ಲಾಗಿರ್ಬೋದು, ಇಲ್ಲ ನಮ್ಮ ಮನೆ ಕಟ್ತಾ ಇರೋದ್ರಲ್ಲಾಗಿರ್ಬೋದು, ಇಲ್ಲ ನಮ್ಮ ಮೇಲಾಗಿರ್ಬೋದು, ಕೆಟ್ಟ ದೃಷ್ಟಿಯ ಕಾರಣ ಖಂಡಿತವಾಗಿಯೂ ಖಂಡಿತವಾಗಿಯೂ ಕೆಲವು ಸಮಸ್ಯೆಗಳು ಉದ್ಭವಿಸೇ ಉದ್ಭವಿಸ್ತವೆ. ಇದಕ್ಕೆ ತಕ್ಕ ಹಾಗೆ ಕೆಲವು ಪರಿಹಾರಗಳು ಇದ್ದಾವೆ ಸ್ನೇಹಿತರೆ. ಎಷ್ಟೇ ವೈಜ್ಞಾನಿಕವಾಗಿ ನಾವು ಮುಂದುವರೆದಿದ್ದೀವಿ ಅಂದರೂ ಕೂಡ ನಾವು ಈ ರೀತಿ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ದೊಡ್ಡ ದೊಡ್ಡ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹೇಗೆ ನಮ್ಮ ದೇಹದಲ್ಲಿರುವ ಕೆಟ್ಟದನ್ನು ಹೊರಗೆ ಹಾಕಲಿಕ್ಕೆ ನಾವು ಕೆಲವು ವಸ್ತುಗಳನ್ನು ಬಳಸ್ಕೊಂಡು ನಮ್ಮ ದೇಹವನ್ನು ಶುಚಿ ಮಾಡ್ಕೊಳ್ತೀವಲ್ವ, ನಮ್ಮ ದೇಹದೊಳಗಿರುವ ಟಾಕ್ಸಿನ್ ಆಗಿರ್ಬೋದು, ನಮ್ಮ ದೇಹದ ಮೇಲಿನ ಚರ್ಮದ ಮೇಲಿರುವ ಟಾಕ್ಸಿನ್ ಆಗಿರ್ಬೋದು, ಹೊರಗೆ ಹಾಕಲಿಕ್ಕೆ ನಾವು ಕೆಲವು ವಸ್ತುಗಳನ್ನು ಬಳಸ್ಕೊಂಡು ಆ ರೀತಿ ಅದನ್ನು ರಿಮೂವ್ ಮಾಡ್ತೀವಿ ಹಂತ ಹಂತವಾಗಿ. ಅದೇ ರೀತಿ ನಮ್ಮ ಮೇಲೆ ಕೂಡ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂದರೆ ಅದನ್ನು ಕೂಡ ನಾವು ಅವಾಗವಾಗ ರಿಮೂವ್ ಮಾಡ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅಂದರೆ ಅದೇ ಹೆಮ್ಮರವಾಗಿ ಬೆಳೆದ್ಬಿಡ್ತು ಅಂದರೆ ಅದರಿಂದ ಹೊರಗೆ ಬರಲಿಕ್ಕೆ ನಮಗೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಈ ಅಮಾವಾಸ್ಯೆ ಹುಣ್ಣಿಮೆಗಳು ಕೂಡ ನಮಗೆ ಇಂತಹದ್ದನ್ನು ಮಾಡ್ಕೊಳ್ಳೋಕ್ಕೆ, ಈ ನೆಗೆಟಿವ್ ಎನರ್ಜಿನ ನಮ್ಮಿಂದ, ನಮ್ಮ ಮನೆಯಿಂದ, ನಮ್ಮ ಅಂಗಡಿಯಿಂದ, ನಮ್ಮ ವ್ಯಾಪಾರ ಸ್ಥಳದಿಂದ ಹೊರ ಹಾಕಲಿಕ್ಕೆ ಅದ್ಭುತವಾದ ಸಕಾರಾತ್ಮಕ ಹೈ ಎನರ್ಜಿ ಹೊಂದಿರುವ ದಿನಗಳಾಗಿರ್ತವೆ ಸ್ನೇಹಿತರೆ. ಈ ದಿನದಲ್ಲಿ ಶಕ್ತಿಯುತವಾದ ಊರ್ಜೆಗಳು ಈ ವಾತಾವರಣವನ್ನು, ಈ ಪರಿಸರವನ್ನು ನಮ್ಮ ಸುತ್ತಮುತ್ತ ವಾತಾವರಣದಲ್ಲಿ ಈ ಊರ್ಜೆಗಳು ಹೆಚ್ಚಾಗಿರ್ತವೆ ಈ ಸಮಯದಲ್ಲಿ ಸ್ನೇಹಿತರೆ. ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆಗಳಂದು, ಗ್ರಹಣಗಳಂದು ಕೆಲವು ಸಿದ್ಧಿಗಳನ್ನು ಮಾಡ್ಕೊಳ್ತಾರೆ, ಕೆಲವು ದುಷ್ಟ ಪ್ರಯೋಗಗಳನ್ನು ಮಾಡ್ತಾರೆ ಕೆಲವರು, ಹಾಗೆ ಕೆಲವರು ಒಳ್ಳೆಯದನ್ನು ಕೂಡ ಮಾಡ್ಕೊಳ್ಬೋದು ಇಂಥ ಸಂದರ್ಭದಲ್ಲಿ. ಅಂದರೆ ಯಾವುದನ್ನಾದರೂ ಪಡ್ಕೊಳ್ಳಿಕ್ಕೆ ಇವು ಯೋಗ್ಯವಾದ ದಿನಗಳು ಅಂತ ಹೇಳ್ಬೋದು. ಹಾಗಾಗಿ ಕೆಲವರು ಅದನ್ನು ಕೆಟ್ಟದಕ್ಕೆ ಉಪಯೋಗಿಸಿ ಕೆಟ್ಟದನ್ನು ಪಡ್ಕೊಳ್ತಾರೆ, ಕೆಟ್ಟದನ್ನು ಮಾಡಲಿಕ್ಕೆ ಈ ದಿನಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಹಾಗೆ ಕೆಲವರು ಕೆಟ್ಟದನ್ನು ಮಾಡಲಿಕ್ಕೆ ಈ ದಿನಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ನಾವು ಕೂಡ ಅಷ್ಟೇ ಹುಷಾರಿಯಾಗಿ ನಮ್ಮ ಮೇಲೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ, ದುಷ್ಟರ ಪ್ರಭಾವ, ದುಷ್ಟ ಕಣ್ಣಿನ ದೃಷ್ಟಿ ಬೀಳಬಾರ್ದು ಅಂದರೆ ನಾವು ಕೂಡ ಆ ಲಿಂಬೆ ಹಣ್ಣಿನಿಂದ ಈ ರೀತಿಯಾಗಿ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗಿಯೂ ಕೆಟ್ಟದನ್ನು ಬೀರುತ್ತೆ ಅಂದರೆ ಅದು ಒಳ್ಳೆಯದನ್ನು ಮಾಡೇ ಮಾಡುತ್ತೆ ಸ್ನೇಹಿತರೆ. ಅಂಧವಿಶ್ವಾಸವಲ್ಲ, ಇದು ಒಂದು ಅನುಭವದ ವಿಶ್ವಾಸವಾಗಿದೆ. ಹಾಗಾಗಿ ನಾವು ಈ ರೀತಿ ಮಾಡಿಕೊಂಡೇ ಮಾಡ್ಕೊಳ್ತಾ ಇದ್ದೀವಿ. ಎಷ್ಟೇ ವೈಜ್ಞಾನಿಕವಾಗಿ ನಾವು ಮುಂದುವರೆದಿದ್ದೀವಿ ಅಂದರೂ ಕೂಡ ನಾವು ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಎಲ್ಲದಕ್ಕೂ ಹಣ ಖರ್ಚು ಮಾಡಿಯೇ ನಾವು ಪರಿಹಾರವನ್ನು ಕಂಡ್ಕೊಳ್ಳೋಕ್ಕಾಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ರೀತಿ ಸರಳ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೋದು. ಸುಮಾರು ಜನಕ್ಕೆ ಫೋನ್ ಮಾಡಿದವರಿಗೆ ತುಂಬ ಸಮಸ್ಯೆಯಲ್ಲಿದ್ದೀವಿ ಎಂದವರಿಗೆ ಈ ರೀತಿ ಅವ್ರು ಏನೆಲ್ಲ ಹೇಳ್ಕೊಂಡಿದ್ದಾರಲ್ಲ ಅದಕ್ಕೆ ತಕ್ಕ ಹಾಗೆ ಈ ರೀತಿ ಪರಿಹಾರಗಳನ್ನು ಹೇಳಿದ್ದೀನಿ. ಖಂಡಿತವಾಗಿ ಅವ್ರ ಜೀವನದಲ್ಲಿ ಉತ್ತಮವಾದ ಪರಿವರ್ತನೆ ಆಗಿದೆ. ಅವರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಈಗ ನಾನು ತುಂಬ ಸುಧಾರಿಸಿದ್ದೀನಿ, ತುಂಬ ಆರೋಗ್ಯವಾಗಿದ್ದೀನಿ, ತುಂಬ ರೀತಿಯಲ್ಲಿ ನಕಾರಾತ್ಮಕತೆ ಅನ್ನೋದು ದೂರವಾಗಿದೆ, ಈಗ ನಾವು ಖುಷಿಯಾಗಿದ್ದೀವಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಈಗ 2-3 ದಿನದಿಂದ ನನಗೆ ತುಂಬ ಫೋನ್ ಮಾಡ್ತಾ ಇದ್ದೀರಾ, ಈ ರೀತಿ ನೆಗೆಟಿವ್ ಎನರ್ಜಿ ನನ್ನಲ್ಲಿ ತುಂಬ ಇದೆ ಅನ್ನಿಸ್ತಾ ಇದೆ, ಹಾಗೂ ವ್ಯಾಪಾರದಲ್ಲಿ ಆಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಈ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ತಿಳಿಸಿ ಅಂತೇಳಿ ತುಂಬ ಜನ ನನಗೆ ಫೋನ್ ಮಾಡಿದ್ದೀರಾ ಅಲ್ವಾ. ನಾನು ಫೋನಲ್ಲೂ ಕೂಡ ಕೆಲವು ಪರಿಹಾರಗಳನ್ನು ಹೇಳಿದ್ದೀನಿ, ಮತ್ತು ಅದರ ಬಗ್ಗೆನೇ ಒಂದು ವಿಡಿಯೋವನ್ನು ಕೂಡ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಉಪಯೋಗ ಆಗಲಿ. ಯಾಕಂದರೆ ಈಗ ಬರ್ತಾ ಇರೋದೇ ಅಮಾವಾಸ್ಯೆ ಅಲ್ವಾ, ಅದರಲ್ಲೂ ವಿಶೇಷವಾದ ಅಮಾವಾಸ್ಯೆ ಶಿವರಾತ್ರಿ ಅಮಾವಾಸ್ಯೆ ಆಗಿದೆ. ಹಾಗಾಗಿ ಈ ಅಮಾವಾಸ್ಯೆಯಲ್ಲಿ ತುಂಬ ಹೈ ಎನರ್ಜಿ ಇದೆ ಅಂದರೆ ಈ ಅಮಾವಾಸ್ಯೆಯ ದಿನ ಸುತ್ತಮುತ್ತ ದಿನಗಳಲ್ಲಿ ತುಂಬ ಈ ವಾತಾವರಣದಲ್ಲಿ ಹೈ ಎನರ್ಜಿ ಉಂಟಾಗುತ್ತೆ ಸ್ನೇಹಿತರೆ. ಸಕಾರಾತ್ಮಕ ಊರ್ಜೆಗಳು ತುಂಬ ಸೆಳೀತವೆ, ನಕಾರಾತ್ಮಕ ಊರ್ಜೆಗಳು ಕೂಡ ತುಂಬ ಸೆಳೀತವೆ. ಹಾಗಾಗಿ ಇಂಥ ಸಮಯದಲ್ಲಿ ನಾವು ದೃಢವಾದ ವಿಶ್ವಾಸದೊಂದಿಗೆ ಒಂದು ಸಕಾರಾತ್ಮಕ ವಿಚಾರದಲ್ಲಿ ನಮ್ಮ ಗಮನವನ್ನು ಹರಿಸಿದಾಗ ಏನಾಗುತ್ತೆ ಅಂದರೆ ಆ ನಕಾರಾತ್ಮಕತೆ ಅನ್ನೋದು ನಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ ಸ್ನೇಹಿತರೆ, ಅದರ ಪ್ರಭಾವವನ್ನು ಬೀರೋದಿಲ್ಲ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಾವು ಲಿಂಬೆಹಣ್ಣು ಮತ್ತು ಮೆಣಸನ್ನು ಧಾರ್ಮಿಕ ಕ್ರಿಯೆಗೂ ಕೂಡ ಬಳಸ್ಬೋದು, ಹಾಗೆ ತಾಂತ್ರಿಕವಾಗಿಯೂ ಕೂಡ ಇದನ್ನು ಬಹಳ ಪ್ರಯೋಗ ಮಾಡ್ತಾರೆ ಸ್ನೇಹಿತರೆ. ಎರಡಕ್ಕೂ ಕೂಡ ಈ ಲಿಂಬು ಮತ್ತು ಮೆಣಸನ್ನು ಬಳಸೇ ಬಳಸ್ತಾರೆ ಸ್ನೇಹಿತರೆ. ಅವರವರ ಉದ್ದೇಶಕ್ಕೆ ತಕ್ಕ ಹಾಗೆ ಕೆಲಸ ಖಂಡಿತವಾಗಿಯೂ ಹಾಗೆ ಇವುಗಳು ಕೆಲಸ ಮಾಡೇ ಮಾಡ್ತವೆ ಸ್ನೇಹಿತರೆ. ಪರಿಣಾಮವನ್ನು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಎಂದು ಬೀರಿಯೇ ಬೀರ್ತವೆ. ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆ ಎಂದು ಯಾರ ಕೈಯಿಂದ ಯಾರು ಕೂಡ ಲಿಂಬೆ ಹಣ್ಣನ್ನು ಇಸ್ಕೊಳ್ಬಾರ್ದು, ಉಪ್ಪನ್ನು ಸಹ ಇಸ್ಕೊಳ್ಬಾರ್ದು ಸ್ನೇಹಿತರೆ. ಯಾಕಂದರೆ ಇಂಥ ಸಮಯದಲ್ಲಿ ಏನು ಅನ್ಕೊಳ್ತಾರಲ್ಲ ಅದು ಅವರ ಊರ್ಜೆಗಳೊಂದಿಗೆ ನಮ್ಮನ್ನು ಸ್ಪರ್ಶ ಮಾಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಲಿಂಬೆಹಣ್ಣಾಗಲಿ ಕಲ್ಲುಪ್ಪನ್ನಾಗಲಿ ಒಬ್ಬರ ಕೈಯಿಂದ ಒಬ್ಬರಿಗೆ ಪಾಸ್ ಮಾಡಬಾರ್ದು, ನಾವು ಕೂಡ ಮಾಡಬಾರ್ದು, ಹಾಗೆ ಅವ್ರ ಹತ್ರನೂ ಕೂಡ ತಗೋಬಾರ್ದು. ಹಾಗೆ ಸ್ನೇಹಿತರೆ, ಮೊದಲನೇ ಪರಿಹಾರ ಹೇಳ್ತಿದ್ದೀನಿ. ಮನೆ ಕಟ್ತಾ ಕಟ್ತಾ ಇದ್ದಕ್ಕಿದ್ದ ಹಾಗೆ ಅಡೆತಡೆಯಾಗಿ ನಮ್ಮ ಮನೆ ಕಟ್ಟೋ ವಿಚಾರ ನಿಂತೋಗಿದೆ, ಮನೆ ಕಟ್ತಾ ಇರೋ ಮನೆ ನಿಂತೋಗಿದೆ. ನಾವು ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದ್ವಿ, ಆದರೂ ಕೂಡ ಏನೋ ಸಣ್ಣ ಪುಟ್ಟ ಅಡ್ಡಿ ಆತಂಕಗಳೇ ನಮ್ಮ ಮನೆ ಕೆಲಸವನ್ನು ನಿಲ್ಲಿಸಿವೆ, ಹಣದ ಸಮಸ್ಯೆಗಳು ಎದುರಾಗುವಂತೆ ಮಾಡಿವೆ ಅನ್ನೋರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಹಾಗೆ ಅಂಗಡಿ ವ್ಯಾಪಾರ ತುಂಬ ಚೆನ್ನಾಗಾಗ್ತಾ ಇತ್ತು, ಇದ್ದಕ್ಕಿದ್ದ ಹಾಗೆ ಅಂಗಡಿ ವ್ಯಾಪಾರ ನಿಂತು ಹೋಗಿದೆ ಅವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಏನು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ, ಕೆಂಪು ಬಣ್ಣ ಇಲ್ಲ ಹಳದಿ ಬಣ್ಣ ಇಲ್ಲ ಅಂದರೆ ಬಿಳಿ ಬಣ್ಣ, ಮೂರರಲ್ಲಿ ಯಾವುದಾದ್ರೂ ಒಂದು ಬಣ್ಣದ ದಾರವನ್ನು ತಗೊಳ್ರಿ. ಕಪ್ಪು ಬಣ್ಣದ ದಾರ ಯಾವುದೇ ಕಾರಣಕ್ಕೂ ತಗೋಬೇಡ್ರಿ, ನೀಲಿ ಬಣ್ಣದ ದಾರವನ್ನು ತಗೊಳ್ಬೇಡ್ರಿ. ನಿಮ್ಮ ಮನೆಯಲ್ಲಿ ಇದ್ಲಿದೆ ಅಂದರೆ ಅದನ್ನು ಮೊದಲು ಆ ದಾರದ ತುದಿಗೆ ಕಟ್ಟಬೇಕು. ನಂತರ ಮೇಲೆ ಸೂಜಿಯನ್ನು ಪೋಣಿಸ್ಕೊಂಡು 4 ಮೆಣಸನ್ನು ಮೊದಲು ಪೋಣಿಸ್ಬೇಕು. ಹಸಿ ಮೆಣಸು ತೊಟ್ಟುಗಳೆಲ್ಲ ಒಂದೇ ಭಾಗದಲ್ಲಿ ಇರಬೇಕು, ಉಲ್ಟಾ ಪಲ್ಟಾ ಆಗಬಾರ್ದು. ನಂತರ ಹಳದಿ ಬಣ್ಣದ ಲಿಂಬೆಹಣ್ಣು ತಗೊಂಡು ಪೋಣಿಸ್ಬೇಕು. ನಂತರ ಮೇಲೆ 5 ಮೆಣಸನ್ನು ಪೋಣಿಸ್ಬೇಕು. ಅಲ್ಲಿಗೆ 9 ಮೆಣಸನ್ನು ಪೋಣಿಸ್ಬೇಕು.
ಮೊದಲು 3 ಹಸಿಮೆಣಸು, ಲಿಂಬೆಹಣ್ಣು, 4 ಹಸಿಮೆಣಸನ್ನು ಪೋಣಿಸ್ಬೇಕು. ಈ ರೀತಿ ಕೂಡ ಪೋಣಿಸ್ಕೊಳ್ಬೋದು.
ಅದನ್ನು ನೀವು ಅಂಗಡಿಯಲ್ಲಿ ಅವತ್ತಿನ ದಿನ ಏನು ಅಮಾವಾಸ್ಯೆ ದಿನ ಪೂಜೆ ಎಲ್ಲ ಮಾಡ್ತೀರಲ್ಲ, ಪೂಜೆ ಎಲ್ಲ ಮುಗಿಸ್ಕೊಳ್ರಿ, ದೇವರೆದುರಿಗೆ ಇಟ್ಕೊಳ್ರಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಗುರುವಿನಲ್ಲಿ, ನಿಮ್ಮ ಕುಲದೇವರಲ್ಲಿ, ಇಷ್ಟ ದೇವರಲ್ಲಿ, ಗ್ರಾಮ ದೇವತೆಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾವುದೇ ರೀತಿಯ ದುಷ್ಟರ ಕಣ್ಣಾಗಿರ್ಬೋದು, ಶತ್ರುಗಳ ಕಣ್ಣಾಗಿರ್ಬೋದು, ಯಾವುದೇ ರೀತಿ ಕೆಟ್ಟ ಜನರ ದೃಷ್ಟಿಯಾಗಿರ್ಬೋದು, ಹಾಗೆ ನಕಾರಾತ್ಮಕತೆ ಆಗಿರ್ಬೋದು, ನಮ್ಮ ಅಂಗಡಿಯ ವ್ಯಾಪಾರದ ಮೇಲೆ ಬೀಳಬಾರ್ದು. ಅಂಗಡಿಯ ವ್ಯಾಪಾರ ತುಂಬ ಚೆನ್ನಾಗಿ ನಡಿಬೇಕು. ಯಾವುದೇ ರೀತಿ ಪ್ರಯೋಗ ಯಾರೇ ಏನೇ ಮಾಡಿದರೂ ಕೂಡ ಅದು ನಮಗೆ ತಾಗಬಾರ್ದು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ದೇವರೆದುರಿಗೆ ಇಟ್ಟು ಅದನ್ನು ನಂತರ ಒಂದು 5 ನಿಮಿಷ 10 ನಿಮಿಷ ದೇವರೆದುರಿಗೆ ಇಟ್ಟ ನಂತರ ಅದನ್ನು ತೆಗೆದು ನಿಮ್ಮ ಅಂಗಡಿಯ ಎದುರಿಗೆ ಕಟ್ಟಬೇಕು. ಹಾಗೆ ನೀವು ಮನೆ ಕಟ್ಟೋ ಜಾಗದಲ್ಲೂ ಕೂಡ ಸಮಸ್ಯೆ ಆಗ್ತಾ ಇದೆ ಅಂದರೆ ಅಲ್ಲೂ ಕೂಡ ಮನೆ ಅರ್ಧ ಬರ್ಧ ಆಗಿದೆ ಅಂದರೆ ಆ ಮನೆಯಲ್ಲೂ ಕೂಡ ಈ ರೀತಿಯಾಗಿ ನೀವು ಕಟ್ಟಿ ಬರಬೇಕು ಸ್ನೇಹಿತರೆ. ನಂತರ ನಿಮ್ಮ ಮನೆ ಹತ್ತಿರ ಇರೋ ಯಾವುದೇ ದೇವಸ್ಥಾನ ಆಗಿರ್ಬೋದು, ಬಾಬಾರವರ ಮಂದಿರ ಆಗಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ದೇವಿ ದೇವಸ್ಥಾನ ಆಗಿರ್ಬೋದು, ಇದು ಅಮಾವಾಸ್ಯೆ ದಿನದ ಪರಿಹಾರ ಹೇಳ್ತಾ ಇರೋದು, ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಅಲ್ಲಿ ಹೋಗಿ ಒಂದು ಕುಂಕುಮಾರ್ಚನೆಯನ್ನು ಮಾಡಿಸ್ಬೇಕು. ಸಂಜೆ ಆದರೆ ಸಂಜೆ, ಇಲ್ಲ ಬೆಳಗ್ಗೆ ಆದರೆ ಬೆಳಗ್ಗೆ. ಈ
ಪರಿಹಾರವನ್ನು ಬೆಳಗ್ಗೆ ಮಾಡ್ಕೊಳ್ಬಾರ್ದು, ಸಂಜೆ ಮಾಡ್ಕೊಳ್ಬಾರ್ದು, ಮಧ್ಯಾಹ್ನ ಕರೆಕ್ಟಾಗಿ 11:30 12:30 ಒಳಗೆ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿಯವರೆಗೂ ಅದನ್ನು ತಯಾರು ಮಾಡಿ ಪೋಣಿಸಿ ಅದನ್ನು ದೇವರೆದುರಿಗೆ ಇಟ್ಬಿಡಿ. ನಂತರ ಕರೆಕ್ಟಾಗಿ 11:30ರಿಂದ 12:30 ಒಳಗೆ ಕಟ್ಟಿರಿ. ಅಷ್ಟರೊಳಗೆ ನೀವು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬಂದು ಕುಂಕುಮಾರ್ಚನೆ ಮಾಡಿಸಿದ್ದು ಪ್ರಸಾದ ಇತ್ತು ಅಂದರೆ ಇದಕ್ಕೆ ಈ ಲಿಂಬೆಹಣ್ಣಿಗೆ ಹಚ್ಚಿ ಅದನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರ ಮೂಲಕ ನೀವು ನಿಮ್ಮ ಅಂಗಡಿ ಎದುರಿಗೆ ಕಟ್ಟಬೇಕು ಸ್ನೇಹಿತರೆ.
ಆ ಭಗವಂತನ ರಕ್ಷಣೆಯನ್ನು ಬೇಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ಪರಿಹಾರ ಆಗುತ್ತೆ. ಈ ರೀತಿಯಾಗಿ 5 ಬಾರಿ ಮಾಡ್ಕೊಳ್ಬೇಕಾಗತ್ತೆ. ಈ ಗುರುವಾರನೇ ಅಮಾವಾಸ್ಯೆ ಬಂದಿರೋದ್ರಿಂದ ಅಮಾವಾಸ್ಯೆಯಿಂದ ಶುರು ಮಾಡಿರಿ. ಅಮಾವಾಸ್ಯೆಗೆ ಒಂದು ದಿನ, ಭಾನುವಾರ ಒಂದು ದಿನ, ಮತ್ತೆ ಒಂದು ಗುರುವಾರ, ಮತ್ತೆ ಒಂದು ಭಾನುವಾರ, ಮತ್ತೆ ಒಂದು ಗುರುವಾರ, ಈ ರೀತಿಯಾಗಿ 5 ವಾರ ಮಾಡ್ಕೊಳ್ಳಿ. ಮೊದಲಿಗೆ ಈ ರೀತಿ ಮಾಡ್ಕೊಳ್ಳಿ. ನಂತರ ಪ್ರತಿ ಅಮಾವಾಸ್ಯೆಗೆ ಪ್ರತಿ ಹುಣ್ಣಿಮೆಗೆ ನೀವು ಮಾಡ್ಕೊಳ್ಳೇಬೇಕು. ಅಮಾವಾಸ್ಯೆಗೆ ಕಟ್ಟಿದರೆ ಹುಣ್ಣಿಮೆಗೆ ತೆಗೆದು ಅದನ್ನು ಎಸ್ದು ಬಿಡ್ರಿ. ಹಾಗೆ ಹುಣ್ಣಿಮೆಗೆ ಕಟ್ಟಿದರೆ ಅಮಾವಾಸ್ಯೆ ದಿನ ಅದನ್ನು ಬಿಚ್ಚಿ ಅದನ್ನು ನೀರಲ್ಲಿ, ಹರಿಯೋ ನೀರಲ್ಲಿ, ಇಲ್ಲ ಯಾರೂ ತುಳಿದಿರೋ ಜಾಗದಲ್ಲಿ ಹಾಕಿಬಿಡಿ ಸ್ನೇಹಿತರೆ. ಈ ರೀತಿಯಾಗಿ ಪ್ರತಿ ತಿಂಗಳು 15 ದಿನಕ್ಕೊಮ್ಮೆ ನೀವು ನಿಮ್ಮ ಅಂಗಡಿ ಮೇಲೆ ಬಿದ್ದಿರುವ ನಕಾರಾತ್ಮಕ ದೃಷ್ಟಿಯನ್ನು, ಕೆಟ್ಟ ದೃಷ್ಟಿಯನ್ನು ರಿಮೂವ್ ಮಾಡಿಕೊಳ್ಳೇಬೇಕಾಗತ್ತೆ. ಅದಕ್ಕೆ ಉತ್ತಮ ಪರಿಹಾರ ಇದಾಗಿದೆ ಸ್ನೇಹಿತರೆ. ಈ ಲಿಂಬೆಹಣ್ಣು, ಹಸಿಮೆಣಸು, ಇಜ್ಜಲು ಅದರದ್ದೇ ಆದ ಮಹತ್ವಪೂರ್ಣ ಕೆಲಸ ಮಾಡುತ್ತೆ. ಯಾವುದೇ ರೀತಿ ನೆಗೆಟಿವ್ ಎನರ್ಜಿಯನ್ನು ಅದು ನಿಮ್ಮ ಅಂಗಡಿ ಒಳಗೆ ಪ್ರವೇಶ ಮಾಡಲಿಕ್ಕೆ ಬಿಡೋದೇ ಇಲ್ಲ ಸ್ನೇಹಿತರೆ. ನಿಮ್ಮ ಮೇಲೆ ಯಾರ ಕೆಟ್ಟ ದೃಷ್ಟಿಯೂ ಬಿಡೋದಿಲ್ಲ, ನಿಮ್ಮ ಮೇಲೆ ಯಾವುದೇ ರೀತಿ ಕೆಟ್ಟ ದೃಷ್ಟಿಯೂ ಬೀಳೋದಿಲ್ಲ, ನಿಮ್ಮ ವ್ಯಾಪಾರದ ಮೇಲೂ ಬೀಳೋದಿಲ್ಲ, ವ್ಯಾಪಾರ ತುಂಬ ಚೆನ್ನಾಗಾಗತ್ತೆ. ಈ ರೀತಿ ಪರಿಹಾರ ಮಾಡ್ಕೊಳ್ಳಿ. ಹಾಗೆ ಮನೆ ಕಟ್ತಾ ಕಟ್ತಾ ನಿಂತು ಹೋಗಿದೆ ಅಂದರೆ ಅವರು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ, ಖಂಡಿತವಾಗಿ ಮನೆ ಕೆಲಸ ಶುರುವಾಗತ್ತೆ, ಎಲ್ಲ ಅಡ್ಡಿ ಆತಂಕಗಳು ದೂರವಾಗ್ತವೆ. ಸಣ್ಣ ಸಣ್ಣ ಪರಿಹಾರಗಳು ಕೂಡ ದೊಡ್ಡ ದೊಡ್ಡ ಕಾರ್ಯಗಳನ್ನು ಸಿದ್ಧಿಯಾಗಿಸ್ತವೆ ಸ್ನೇಹಿತರೆ. ಹಾಗಾಗಿ ನಂಬಿಕೆ ಇಟ್ಟು ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಕೆಲವರು ಹೇಳ್ತಾ ಇದ್ದಾರೆ, ನನ್ನ ದೇಹದಲ್ಲಿ ಏನೋ ಒಂದು ರೀತಿಯ ನೆಗೆಟಿವ್ ಎನರ್ಜಿ ಇದೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದ್ದಾವೆ, ಭಯ ಭಯ ಆಗ್ತಾ ಇದೆ, ಏನೋ ಒಂಥರ ಮಲಗಿದಾಗ ಸಾವಿನ ಕನಸು ಬೀಳ್ತಾ ಇದೆ, ಇಲ್ಲ ಅಂದರೆ ಯಾರೋ ನನ್ನ ಎದೆ ಮೇಲೆ ಕುಳಿತು ನನಗೆ ಕತ್ತಿ ಹಿಚಕಿದಾಗೆ ಅನುಭವ ಆಗ್ತಾ ಇದೆ, ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ನನ್ನ ಕಾಡ್ತಾ ಇದೆ, ಇದರಿಂದ ಸರಿಯಾಗಿ ನಿದ್ರೆ ಮಾಡೋಕ್ಕಾಗ್ತಾ ಇಲ್ಲ, ಆರೋಗ್ಯದಲ್ಲೂ ಕೂಡ ತುಂಬ ವ್ಯತ್ಯಾಸ ಆಗ್ತಾ ಇದೆ, ಯಾವುದೇ ರೀತಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಅಡೆತಡೆ ಉಂಟಾಗ್ತಾಯಿದೆ. ಇಂಥ ಪರಿಸ್ಥಿತಿಯಲ್ಲಿ ನಾವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಇದಕ್ಕೂ ಒಂದು ಪರಿಹಾರ ಇದೆ. ಹಸಿರು ಬಣ್ಣದ ಲಿಂಬೆಹಣ್ಣು ತಗೊಳ್ಬೇಕು. ಅಂದರೆ ಕಾಯಿಯಾದ ಲಿಂಬೆಹಣ್ಣು ತಗೊಳ್ಬೇಕು, ಹಣ್ಣು ಆಗಿರಬಾರ್ದು, ಕಾಯಾಗಿರಬೇಕು. ಬಾಬಾರವರ ಮಂದಿರದಲ್ಲಿ ನೀವು ಇಟ್ಟು ಪೂಜೆ ಮಾಡಿಸ್ಕೊಳ್ಳಿ. ಬಾಬಾರ ಮಂದಿರ ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೂ ಪ್ರತಿಯೊಬ್ಬರು ಊರಲ್ಲೂ ಇರುತ್ತೆ. ಪಾದದಲ್ಲಿಟ್ಟು ಆಶೀರ್ವಾದ ಮಾಡಿಸ್ಕೊಂಡು ಮನೆಗೆ ತನ್ರಿ. ತಂದಾದಮೇಲೆ ಏನು ಮಾಡಬೇಕು ಅಂದರೆ, ನೀವು ದಿನನಿತ್ಯ ರಾತ್ರಿ ಮಲಗಬೇಕಾದ್ರೆ ನಿಮ್ಮ ತಲೆದಿಂಬಿನ ಅಡಿಗೆ ಈ ಲಿಂಬೆ ಹಣ್ಣನ್ನು ಒಂದ್ಸರಿ ನೋಡಿ ಅದನ್ನು ತಲೆದಿಂಬಿನ ಅಡಿಗೆ ಇಟ್ಕೊಂಡು ಬಾಬಾರವರ ಸ್ಮರಣೆಯನ್ನು, ಕುಲದೇವರ ಸ್ಮರಣೆಯನ್ನು, ಗ್ರಾಮ ದೇವತೆಯ ಸ್ಮರಣೆಯನ್ನು, ಆಂಜನೇಯ ಸ್ವಾಮಿಯ ಸ್ಮರಣೆಯನ್ನು ಮಾಡಿ ಮಲ್ಕೊಳ್ಳಿ. ಹಾಗೆ ಬೆಳಗ್ಗೆ ಕಣ್ಣು ಬಿಡ್ತಿದ್ದ ಹಾಗೆ ನೀವು ಈ ಲಿಂಬೆ ಹಣ್ಣನ್ನು ನೋಡಿ ಎಲ್ಲ ಒಳ್ಳೆಯದಾಗತ್ತೆ ಅಂತಲೇ ನೀವು ಎದ್ದೇಳಬೇಕು. ಮತ್ತೆ ಎಲ್ಲ ದೇವರ ಸ್ಮರಣೆಯನ್ನು ಮಾಡಿಕೊಂಡು ಈ ರೀತಿಯಾಗಿ ನೀವು ದಿನನಿತ್ಯ ಮಾಡಬೇಕು. ಆ ಲಿಂಬೆಹಣ್ಣು ಒಣಗೋದ್ಮೇಲೆ ಅದನ್ನು ಎಸಿಬೇಕು, ಯಾರು ತುಳಿಯದಂಥ ಜಾಗಕ್ಕೆ ಎಸ್ದು ಬಿಡ್ರಿ. ಮತ್ತೆ ಹೊಸ ಲಿಂಬೆಹಣ್ಣನ್ನು ತಂದು ಮತ್ತೆ ಇಡಬೇಕು. ಈ ರೀತಿಯಾಗಿ ನೀವು 5 ಲಿಂಬೆಹಣ್ಣನ್ನು ಬದಲಾಯಿಸಬೇಕು. ನೆನ್ಪಿಡಿ, ನೀವು ತಲೆದಿಂಬಿನ ಅಡಿಗೆ ಇಟ್ಕೊಂಡ ಹಾಸಿಗೆ ಮೇಲೆ ಬೇರೆ ಯಾರೂ ಮಲಗಬಾರ್ದು, ಅದನ್ನು ನೆನ್ಪಿಟ್ಕೊಳ್ಳಿ. ಈ ರೀತಿಯಾಗಿ 5 ಲಿಂಬೆಹಣ್ಣನ್ನು ಬದಲಾಯಿಸೋ ಅಷ್ಟರಲ್ಲಿ ನಿಮ್ಮಲ್ಲಿರುವ ಪೂರ್ಣ ಪ್ರಮಾಣದ ನೆಗೆಟಿವ್ ಎನರ್ಜಿ ಹೊರ ಹೋಗುತ್ತೆ ಸ್ನೇಹಿತರೆ. ನಿಮಗೆ ಇದರ ಅನುಭವ ಆಗ್ತಾ ಹೋಗುತ್ತೆ. ಮೊದಲನೇ ಲಿಂಬೆಹಣ್ಣು ನೀವು ಇಟ್ಕೊಂಡು ಮಲಗ್ತಾ ಹೋದ ಹಾಗೆ ನಿಮಗೆ ಇದರ ಅನುಭವ ಆಗತ್ತೆ. ಹುಡುಗ ಹುಡುಗಿ, ಮದುವೆ ಆಗದಿದ್ದರು ಮದುವೆ ಆದರು, ಅಪ್ಪ ಅಮ್ಮ ಅತ್ತೆ ಮಾವ ಯಾರೇ ಆಗಲಿ ಈ ಪರಿಹಾರವನ್ನು ಮಾಡ್ಕೊಳ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕಂದರೆ ನಾವಿದನ್ನು ನಮ್ಮ ಒಳ್ಳೆಯದಕ್ಕಾಗಿ ಮಾಡ್ಕೊಳ್ತಾ ಇದ್ದೀವಿ, ಯಾರಿಗೂ ಕೆಟ್ಟದನ್ನು ಬಯಸ್ತಾ ಇಲ್ಲಲ್ವ. ಹಾಗಾಗಿ ಆ ಉದ್ದೇಶವನ್ನು ಆ ಭಗವಂತ ನೋಡ್ತಾನೆ. ಭಗವಂತನ ಗಮನದಲ್ಲಿ ನಾವು ಇದ್ದೀವಿ ಅಂದಮೇಲೆ ನಾವು ಕೆಟ್ಟದನ್ನು ಮಾಡಲಿಕ್ಕೆ ಸಾಧ್ಯನಾ? ಹಾಗಾಗಿ ನಾವು ಒಳ್ಳೆಯದನ್ನು ಮಾಡಿ, ಹಾಗಾಗಿ ನಾವು ನಮಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸಿ ಮಾಡ್ತಾ ಇದ್ದೀವಿ ಅಂದಾಗ ಖಂಡಿತವಾಗಿ ಆ ಭಗವಂತನ ಅನುಗ್ರಹ ಆಶೀರ್ವಾದ ಕೂಡ ಅಷ್ಟೇ ಪ್ರಮಾಣದಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ನಾವೇನು ಕೊಡ್ತೀವೋ ಅದೇ ನಮಗೆ ಮರಳಿ ಬರುತ್ತಲ್ವ. ಆ ರೀತಿಯಾಗಿ ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಗಂಡ ಹೆಂಡತಿ ಒಟ್ಟಿಗೆ ಮಲಗ್ತೀವಿ ಅಂದರೆ ದಿಂಬುಗಳನ್ನು ಬೇರೆ ಬೇರೆ ಹಾಕೊಂಡಿರ್ತೀರಲ್ಲ, ಗಂಡ ಹೆಂಡತಿ ಒಂದೇ ಮಂಚದ ಮೇಲೆ ಮಲಗ್ತೀವಿ ಅಂದರೆ ಏನು ಮಾಡಬೇಕು ಅಂತ ಕೆಲವರು ಪ್ರಶ್ನೆ ಆಗಿರುತ್ತೆ. ಅಂಥವರು ನೀವು ದಿಂಬಿಟ್ಕೊಂಡಿರ್ತೀರಲ್ಲ, ಆ ದಿಂಬಿನ ಕೆಳಗೆ ಮಾತ್ರ ಅದನ್ನು ಇಟ್ಕೊಳ್ಬೇಕಾಗತ್ತೆ. ನೀವು ಮಲಗೋ ಸೈಡಿನ ಹಾಸಿಗೆ ಕೆಳಗೆ ಇಟ್ಕೊಬಿಡಿ.
ಮಲಗಬೇಕಾದ್ರೆ ನೋಡಬೇಕು, ಪ್ರಾರ್ಥನೆಯನ್ನು ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ನೋಡಬೇಕು, ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ದಿನವನ್ನು ಶುರು ಮಾಡಬೇಕು. ಇದನ್ನು ಮರಿಬೇಡ್ರಿ. 5 ಲಿಂಬೆಹಣ್ಣು ಬದಲಾಯಿಸೋದ್ರೊಳಗೆ ನಿಮ್ಮ ಜೀವನದಲ್ಲಿರುವ ಸಂಪೂರ್ಣ ನಕಾರಾತ್ಮಕತೆ ದೂರವಾಗುತ್ತೆ ಸ್ನೇಹಿತರೆ. 2 ಪರಿಹಾರಗಳನ್ನು ನಾನು ಇಲ್ಲಿ ಇವತ್ತು ತಿಳಿಸಿದ್ದೀನಿ. ಹಾಗೆ ಶತ್ರುಗಳ ಬಾಧೆ ತುಂಬ ಇದೆ, ಇದ್ದಕ್ಕಿದ್ದ ಹಾಗೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಯಾವುದೇ ರೀತಿ ನಮಗೆ ನೆಮ್ಮದಿಯಾಗಿ ಬದುಕಲಿಕ್ಕೆ ಬಿಡ್ತಾ ಇಲ್ಲ, ನೇರವಾಗಿಯೇ ನಮಗೆ ಹಾನಿಯಾಗುವಂತೆ ಮಾಡ್ತಾ ಇದ್ದಾರೆ. ಇದಕ್ಕೆ ಪರಿಹಾರ ಏನು ಅಂದರೆ, ಇದಕ್ಕೆ ಒಂದು ವಿಶೇಷವಾದ ಪರಿಹಾರ ಇದೆ ಸ್ನೇಹಿತರೆ. ನಿಮಗೆ ಬೇಕೇ ಬೇಕು ಅಂದರೆ ಹೇಳ್ತೀನಿ. ಇದನ್ನು ಪದೇ ಪದೇ ಮಾಡೋ ಹಾಗಿಲ್ಲ, ಒಂದೇ ಒಂದು ಸಾರಿ ಮಾಡಬೇಕು. ಹಾಗಾಗಿ ನಿಮಗೆ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿದರೆ ಮಾತ್ರ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನಿಲ್ಲಿ ಅದನ್ನು ಹೇಳಿಲ್ಲ. ಅಂದರೆ ಶತ್ರುಗಳಿಗೂ ಕೆಟ್ಟದಾಗಲಿ ಅಂತ ಹೇಳಿ ಮಾಡೋದಲ್ಲ ಅದು ಕೆಲಸ. ಅವರಿಗೂ ಸಹ ಒಳ್ಳೆ ಬುದ್ಧಿ ಬರಲಿ, ಪರಿವರ್ತನೆ ಆಗಲಿ, ನಮ್ಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು, ಅವರು ನಮ್ಗೆ ಯಾವುದೇ ರೀತಿ ಹಾನಿ ಮಾಡಬಾರ್ದು ಅಂತೇಳಿ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡುವ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡ್ಕೊಳ್ಳುವ ಪರಿಹಾರ ಆಗಿರುತ್ತೆ. ಹಾಗಾಗಿ ಅದನ್ನು ಯೋಚನೆ ಮಾಡೇ ಮಾಡ್ಕೊಳ್ಬೇಕು. ಹಾಗಾಗಿ ನಿಮಗೆ ಬೇಕು ಅಂತೇಳಿ ಕಮೆಂಟಲ್ಲಿ ತಿಳಿಸಿದರೆ ಮಾತ್ರ ಆ ಪರಿಹಾರದ ಸೂಚನೆಯನ್ನು ನಾನು ಹೇಳ್ತೀನಿ ಸ್ನೇಹಿತರೆ. ಹಾಗಾದರೆ ಯಾಕೆ ಇವತ್ತು ಇದ್ರ ಬಗ್ಗೆ ವಿಡಿಯೋ ಮಾಡಿದೆ ಅಂದರೆ, ನನಗೆ ಯಾಕೋ ಏನೋ ಒಂದು ವಾರದಿಂದ ತುಂಬ ಇದೇ ರೀತಿಯ ಫೋನ್ ಕಾಲ್ಗಳು ಬರ್ತಾಯಿದ್ವು, ಇದೇ ರೀತಿಯ ಕರೆಗಳು ಬರ್ತಾಯಿದ್ವು. ತುಂಬ ನೆಗೆಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ, ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಆಗ್ತಾಯಿಲ್ಲ, ವ್ಯಾಪಾರದಲ್ಲಿ ಯಾಕೋ ಏನೋ ಇದ್ದಕ್ಕಿದ್ದ ಹಾಗೆ ಅಡೆತಡೆ ಉಂಟಾಗ್ತಾ ಇದೆ, ವ್ಯಾಪಾರನೇ ಆಗ್ತಾಯಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಕೆಲವರು ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ಳೋಕೆ ಶುರು ಮಾಡಿದರು. ಅಲ್ಲಿಗೆ ಇವರ ಸಮಸ್ಯೆಗೆ ಒಂದು ಪರಿಹಾರದ ಸಮಯ ಕೂಡಿ ಬಂದಿದೆ. ಅದಕ್ಕೋಸ್ಕರನೇ ಈ ಸಮಯದಲ್ಲಿ ಅವರು ಇಷ್ಟೊಂದು ಫೋನ್ ಮಾಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿದೆ. ಅವರ ಮಾರ್ಗದರ್ಶನ ಇವ್ರ ಮೇಲಿದೆ, ನನ್ನ ಮೇಲೂ ಇದೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾರ್ಗದರ್ಶನ ಮಾಡಲಿಕ್ಕೆ ಸಾಧ್ಯವಾಗಿದೆ ಅನ್ನುವ ನಂಬಿಕೆಯಿಂದ ಈ ಪರಿಹಾರಗಳನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಲ್ವಾ? ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದನ್ನೇ ಬಯಸ್ತಾ ನಮ್ಮ ಮೇಲೆ ಬಂದಿರುವ ನಕಾರಾತ್ಮಕ ದೃಷ್ಟಿಯನ್ನು ಹೊರಗೆ ಹಾಕ್ತಾ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಬಾಳುವ ಪ್ರಯತ್ನವನ್ನು ಮಾಡೋಣ. ಖಂಡಿತವಾಗಿಯೂ ಎಲ್ಲ ಶುಭವಾಗುತ್ತೆ ಸ್ನೇಹಿತರೆ. ಹಾಗಾದರೆ ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.